ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ.
ಸಾಂಗು ಶಾರದಾ ಮೇಡಮ್ ಅವ್ರ ಬಗ್ಗೆ ಹೀರೋಗಳು ಮಾತಾಡಿದ್ರು, ಸೂಪರ್ ಅಣ್ಣ. ಒಳ್ಳೆ ಫಿಲಿಮು, ಒಳ್ಳೆ ಸ್ಟೋರಿ, ಸೂಪರ್ ಅಣ್ಣ.
ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ ಸರ್ ಫಿಲಮ್.
ಫಿಲಮ್ ಹೆಸರು ಚೇಂಜ್ ಮಾಡ್ಬೇಕಾಯ್ತು. ಅಣ್ಣ ತಂಗಿ ಎರಡನೇ ಪಾರ್ಟ್ ಇಟ್ಟಿದ್ರೆ ಸೂಪರ್ ಆಗಿದೆ. ಅಣ್ಣ ತಂಗಿ ಪಾರ್ಟ್ ಸೂಪರ್ ಆಗಿದೆ.
ಚೆನ್ನಾಗಿದೆ film.
Super movie, super movie, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಸಕ್ಕತ್ತಾಗಿದೆ. ಚಂದನ್ ಶೆಟ್ಟಿ ನಮ್ಮೂರವರೇ, ಸಕ್ಕತ್ತಾಗಿದೆ.
ಸಖತ್ತಾಗಿ ಗುರು, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಿ ಯಾವತ್ತು. ಹೆಣ್ಮಕ್ಳು ಅಕ್ಕ ತಂಗಿ ತಾಯಿ ತಂದೆ ಥರ.
Super sir,
super.
Super movie.
Super, super. ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್, ಫೈನ್ ಫೈನ್.
ಆರಾಮಾಗೈತಣ್ಣ. ಆ ತಂಗಿ ಸ್ಟೋರಿನೂ ಐತೆ, ಆ ಸ್ಟೂಡೆಂಟ್ ಸ್ಟೋರಿನೂ ಐತೆ. ಸ್ಟೂಡೆಂಟ್ಗಳು ರಾಗಿಂಗ್ ಮಾಡಿ ಏನು ಮಾಡ್ತಾರೆ, ಎತ್ತು ಮಾಡ್ತಾರೆ ಅನ್ನೋದು ಒಂದು ಇದೈತೆ. ಈ ಥರ ಮಾಡ್ಕೊಂಡು ಒಬ್ಬರು ಸಾಯೋದು ಏನೈತೆ ಎತ್ತೈತೆ ಅಂತ ಎಲ್ಲದರಲ್ಲೂ ಕರೆಕ್ಟಾಗೈತೆ.
ಚಂದನ್ ಶೆಟ್ಟಿ ಆ್ಯಕ್ಟಿಂಗ್ ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ. ಇಲ್ಲ, ಚೆನ್ನಾಗಿದೆ. ಅದೇ ಗೇಮ್ ಚೇಂಜರು. ಈಗ ಶ್ರೀಮಂತರ ಮಕ್ಕಳು ಎಲ್ಲ ಯಾವ ಥರ ಕೆಡ್ತಾರೆ, ಅವ್ರನ್ನ ಹದ್ಬಸ್ತಲ್ಲಿ ಇಟ್ಟಿಲ್ಲ ಅಂದರೆ ಅದನ್ನು ಒಬ್ಬ ಗೇಮ್ ಚೇಂಜರ್ ಬಂದು ಚೇಂಜ್ ಮಾಡ್ತಾನೆ. ಅದು ರಿಯಾಲಿಟಿಗೂ ಚೆನ್ನಾಗಿದೆ. ಚಂದನ್ ಶೆಟ್ಟಿ
ಚೆನ್ನಾಗಿ ಡೈರೆಕ್ಷನ್ನ ತುಂಬ ಸೂಪರಾಗಿ ಮಾಡೋರು. ಪುಟ್ಟಣ್ಣ ಥರ ಇದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.